ನನ್ನ ಈ ಕರೆಸಿ ನನಗ ಹುಡುಗರಿಗೆ ಮಾಹಿತಿ ಕೊಡ್ಬೇಕಂತ ಹೇಳಿ ಅವ್ರು ಏನು ಕರೆಸಿ ಒಂದ್ ಇದನ್ನ ಮಾಡಿದಾರಲ್ಲ, ಈ ಕಾರ್ಯಕ್ರಮ ನನಗೆ ತುಂಬಾನೇ ಇಷ್ಟ ಆಯ್ತು. ಯಾಕಂದ್ರೆ ಈಗ ಈಗಿನ ಕಾಲದಲ್ಲಿ ದೊಡ್ಡವ್ರಿಗೆ ಮಾಹಿತಿ ಕೊಡೋದಕ್ಕಿಂತ ಸಣ್ಣ ಮಕ್ಕಳಿಗೆ ತಿಳಿಸಿದ್ರೆ ತುಂಬಾ ಒಳ್ಳೇದಂತ ನನ್ನ ಅಭಿಪ್ರಾಯ ಐತಿ. ಈ ಸಿರಿಧಾನ್ಯ ಅಂದ್ರೆ, ಸಿರಿ ಅಂದ್ರೆ ಅಲ್ಲೇನೆ ಗೊತ್ತಾಗುತ್ತೆ, ಸಿರಿ ಅಂದ್ರೆ ಆರೋಗ್ಯ, ಅದಕ್ಕೆ ಅದಕ್ಕೆಲ್ಲ ಸಿರಿಧಾನ್ಯ ಅಂತ ಹೇಳ್ತಾರೆ. ಸಿರಿಧಾನ್ಯ ಅಂದ್ರೆ ಅದರಲ್ಲಿ ಒಂಬತ್ತು ವಿಧ ಅದಾವ. ನಂಗೆ ಮರಾಠಿ ಅಂತ ಬರೋದಿಲ್ಲವ.
ಇಲ್ಲಿ ಬರ್ರಿ ಮೇಡಮ್. ಏ ಏನ್ ಮಾಡ್ರಿ ನೀವು ಹೇಳುವಾಗ ಎಲ್ಲ ಒಂದು
ನಿಮಗೆಲ್ಲ ಗೊತ್ತಿರೋದಂದ್ರೆ ನೀವು ತಿಂತೇರಿ, ಆದ್ರ ಸಿರಿಧಾನ್ಯ ಅಂತ ನಿಮ್ಗೆ ಗೊತ್ತಿಲ್ಲ. ಅದ್ರೊಳಗೆ ಫಸ್ಟ್ ಅಂದ್ರೆ ನವಣೆ, ನವನಕ್ಕಿ ಹುರಕ್ಕಿ ಹೋಳಿಗೆ ಅಂತೂ ಎಲ್ಲಾರು ಮಾಡ್ತಾರೆ, ಅದು ನವನಿಂದನ ಮಾಡೋದು. ಹಾ, ಏನ್ ಉಪ್ಪಿಟ್ಟು ಅನ್ನ ತಿಂದಿದ್ರು ಹೋಳಿಗೆ ಅಂತೂ ಎಲ್ಲಾರು ತಿಂತೇರಿ.
ಏ ಈಗ ನೋಡ್ರಿ, ನವನಕ್ಕಿ ಅಂತ ನೋಡ್ರಿ, ಇದ ನೋಡ್ರಿ, ಎಲ್ಲಾರು ನೋಡ್ಕೋರಿ, ಅಲ್ಲಿಂದ ನೋಡ್ರಿ ಇಲ್ಲಿ ಅವ್ರಿಗೆ.
ಅವ ನವಣಿ ಅಕ್ಕಿ ಅವ.
ಹುಡುಗಿಯರ್ ನೋಡ್ರಿ ಈ ಕಡೆ ಎಲ್ಲಾರು ಯೂಸ್ ಮಾಡ್ತೀರಿ ಇದು ಮನೆಯೊಳಗೆ. ನವನಕ್ಕಿ ಇದು
ಆಮೇಲೆ ಸಾಮೆ ಅಕ್ಕಿ,
ಸಾಮೆ ಅಕ್ಕಿ, ಸಾಮೆ ಯಾವ ನೋಡ್ರಿ ಸರ್, ಈ ನೋಡ್ರಿ ಸಾಮೆ
ಸಾಮೆ ಅಕ್ಕಿ ಏನೈತಿ, ಅನ್ನ ಮಾಡ್ತಾರ, ಕಿಚಡಿ ಮಾಡ್ತಾರ, ಎಲ್ಲಾ ಐಟಮ್ದೊಳಗು ನೀವು ಏನ್ ಬೇಕಾದ್ರೂ ಮಾಡ್ಕೊಂಡು ತಿನ್ಬೋದು.
ನೋಡ್ರಿ,
ಈಗಿನ ಇದ್ರೊಳಗು ಟೆಕ್ನಾಲಜಿ ಒಳಗ ಏನ್ ಬೇಕು ಐಟಮ್ ಅದೆಲ್ಲ ಮಾಡ್ಕೊಂಡು ತಿನ್ಬೋದು.
ಸಾಮೆ ಅಕ್ಕಿ ಇದು ನೋಡ್ರಿ ಸರ್. ಬರೇ ನಕ್ಕೋತ್ ಕೊಡ್ಬೇಡ್ರಿ, ನಿಮ್ ಸಲಾಗಿದೆ. ಹಾ ಹೇಳ್ರಿ ಮೇಡಮ್, ಮತ್ತೆ ನೆಕ್ಸ್ಟ್ ಕೊರಳೆ ಸರಿ ತೋರ್ಸ್ಬೇಕದು.
ಆಮೇಲೆ ಕೊರಳೆ ಅಕ್ಕಿ.
ಹಾ ಇದು ನಮ್ಗೆ ಯಾರಿಗೆ ಬಹುಶಃ ಭಾಳ ಭಾಳ ಟೀಚರ್ಗೆ ಗೊತ್ತಿಲ್ಲ ಕೊರಲೆ ಇದು.
ಮಾತಾಡ್ಬೇಡ್ರಿ ಯಾರು,
ನೋಡ್ರಿ ನೋಡ್ರಿ
ಯಾರು ಮಾತಾಡ್ಬೇಡ್ರಿ. ಸಿರಿಧಾನ್ಯದ ಮಾಹಿತಿ ನಿಮ್ ಸರ್ಗಳು ನಿಮ್ಗೆ ಕೊಡಾಕತ್ತಾರ ಅಂದ್ರೆ ನೀವು ಲಕ್ ಅದೇರಿ. ಯಾವ ಸ್ಕೂಲ್ ಒಳಗೂ ಈ ಫಂಕ್ಷನ್ ಇಟ್ಟಿಲ್ಲ ಇನ್ನು ಮಟ್ಟ ಮಕ್ಕಳಿಗೆ ಅಂತ
ಕೊರಲೆ ನವನಿ ನೋಡ್ರಿ.
ತಿಳ್ಕೋರಿ ಅದ್ರ ಬಗ್ಗೆ, ಮಕ್ಕಳು ನೀವು ತಿಳ್ಕೊಳಕ್ ಆಗಲ್ಲ.
ಹಾ ನೆಕ್ಸ್ಟ್ ಹೇಳ್ರಿ ಮೇಡಮ್, ರಾಗಿ.
ರಾಗಿ, ರಾಗಿ ಒಂದ್ ಗಾದೆ ಐತಿ ಗೊತ್ತಾ ಎಲ್ಲರಿಗೂ? ರಾಗಿ ತಿಂದವ ನಿರೋಗಿ ಅಂತ ಹೇಳಿ.
ರಾಗಿ ಎಲ್ಲರಿಗೂ ಗೊತ್ತಿದೆ, ಇದು ರಾಗಿ.
ಅಂದ್ರ ರಾಗಿ ತಿಂದವ ಯಾವ ರೋಗನೂ ಇಲ್ಲ ಅಂತ ಅರ್ಥ ಅದ್ರದ್ದು.
ರಾಗಿ ಮುದ್ದೆ ಬಗ್ಗೆ ಗೊತ್ತಿದೆ ನಿಮ್ಗ? ಹಾ ಇಂಪಾರ್ಟೆಂಟ್ ರಾಗಿ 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 ಅಂಗಡಿ ನೋಡ್ರಿ ರಾಗಿ ಹಾಕಕ್ಕ ಹೌದೇ? ಹಾ.
ಹಾರಕ ನೆಕ್ಸ್ಟ್ ಹಾರಕ.
ಹಾರಕ. ಇದು ಬಾಳ ಇದ್ರ ಬಗ್ಗೆ ಬಹಳ ಮಂದಿ ಹುಡುಗರಿಗೆ ನಮಗೂ ಗೊತ್ತಿಲ್ಲ.
ಅರ್ಕನು ಅಂತಾರು, ಹಾರಕನು ಅಂತಾರ ಅದಕ್ಕ.
ಈಗ ನೋಡ್ರಿ, ಇದೇ ಇದು ಹಾರಕ ಅಂತ.
ಇದರ ಮಹತ್ವ ಏನಂದ್ರ ಬ್ಲಡ್ ಕ್ಯಾನ್ಸರ್ ಕಡಿಮೆ ಮಾಡುವಂತ ಗುಣ ಐತಿ ಇದಕ್ಕೆ.
ಹಾರಕ ನೋಡ್ರಿ. ಆ ಮರಾಠಿ ಮೆಡಿಸಿನ್ ವ್ಯವಸ್ಥೆ ಗೊತ್ತಿರ್ಬೇಕು ನಿಮ್ಗೆಲ್ಲರಿಗೂ. ಇದು ಹಾರಕ. ಹಾ, ಅರ್ಥ ಆಯ್ತ್ರಿ? ಅದ್ರ ಬಗ್ಗೆ ಎಲ್ಲ ಹೇಳ್ತಾರ ಅವರು, ಬರೀ ನೋಡ್ರಿ ನೀವು. ಹಾ, ನೆಕ್ಸ್ಟ್.
ಊದಲು, ಊದಲು.
ಇದು ಉದಲು ನೋಡ್ರಿ. ನೋಡಿದ್ರೆ ಎಲ್ಲ ಮಾಹಿತಿ ಹೇಳ್ತಾರ ಅವರು. ಪೆಲ್ಲ ಫಸ್ಟ್ ನೋಡ್ರಿ, ಇದು ಉದಲು, ಇದು ಉದಲು. ಆಮೇಲೆ ನೋಡ್ರಿ.